Rajadhari TV, ಅಡೆತಡೆ ಇಲ್ಲದ ಪ್ರಜಾದಾರಿ.
ನಮಸ್ಕಾರ, Rajadhari ನ್ಯೂಸ್ಗೆ ಸ್ವಾಗತ. ಕನ್ನಡದಲ್ಲಿ ಬೋರ್ಡ್ ಹಾಕಿ ಎಂದ ಕನ್ನಡಿಗ ಹಿರಿಯ ನಾಗರಿಕನ ಮೇಲೆ ದರ್ಪ ತೋರಿದ ಪರಭಾಷಿಗ ಮಹಿಳೆ. ಬೆಂಗಳೂರಿನ ಬೇಗೂರು ಪ್ರದೇಶದಲ್ಲಿನ ಗಾರ್ಮೆಂಟ್ಸ್ ಅಂಗಡಿಯ ನಾಮಫಲಕದಲ್ಲಿ ಕನ್ನಡವನ್ನು 20%ಕ್ಕೆ ಮೀಸಲಾಗಿರಿಸಿದ್ದರು. karnataka ಸರ್ಕಾರದ ಆದೇಶದ ಪ್ರಕಾರ ನಾಮಫಲಕದಲ್ಲಿ kannada 60, ಇನ್ನಿತರ ಭಾಷೆ 40 ಎಂಬುವಂತಿರಬೇಕು. ಇದನ್ನು ಕಂಡ ಹಿರಿಯ ನಾಗರಿಕರೊಬ್ಬರು ಕನ್ನಡದಲ್ಲಿ ಬೋರ್ಡ್ ಯಾಕಿಲ್ಲ ಎಂದು ಪ್ರಶ್ನಿಸಿದಾಗ ಪರಭಾಷಿಗ ಮಹಿಳೆ ನಮ್ಮ ಬೋರ್ಡಿನಲ್ಲೂ kannada ಇದೆ, ಇದು ಭಾರತ ದೇಶ ಎಂದೆಲ್ಲ ಜೋರಾಗಿ ದರ್ಪದಲ್ಲಿ ಮಾತನಾಡಿದ್ದಾರೆ.
Guys, this man is torturing me to change the board to kannada.
ಹಾ, ಅಚ್ಚಾ.
Already my board is having kannada and he is torturing.
Kannada 60%
Who are you to tell me?
I will public. I Karnataka.
Ha, Karnataka, I will also.
ನಾನು ಕರ್ನಾಟಕದವನು.
I will also tell.
ನಾನು ಕನ್ನಡದವನು, ಈ ನೆಲದವನು. Kannada 60% ಇರಬೇಕು. ಮೇಡಮ್ ಹೇಳ್ತಾ ಇದ್ದಾರೆ ಇದು india ಅಂತ. India okay, ಇಂಡಿಯಾದಲ್ಲಿ ಇದು Karnataka.
This is India and we are living here. You are nobody to tell me what I have to do.
ಬೆಂಗಳೂರಿನಲ್ಲಿ ಕನ್ನಡಿಗರಿಗೆ ಮತ್ತು ಕನ್ನಡಕ್ಕೆ ಆಗಾಗ ಪರಭಾಷಿಗರು ಈ ರೀತಿ ದೌರ್ಜನ್ಯ ಮೆರೆಯುತ್ತಿರುವುದು ಹೊಸದಲ್ಲ. ಈ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ. ಬಾರ್ನಲ್ಲಿ ಕೊಲೆ ಮಾಡಲು ಜೊತೆಗೆ ಬರಲಿಲ್ಲ ಎಂಬ ಕಾರಣಕ್ಕೆ ಯುವಕನ ಮೇಲೆ ರೌಡಿಯೊಬ್ಬ ಮಾರಣಾಂತಿಕ ಹಲ್ಲೆ ನಡೆಸಿದ ಘಟನೆ hassan ನಗರದ ದೇವರಾಯಪಟ್ಟಣದಲ್ಲಿ ನಡೆದಿದೆ. ಘಟನೆಯ ವಿಡಿಯೋ ಬಾರ್ನ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಹಲ್ಲೆ ಮಾಡಿದ ರೌಡಿಯನ್ನು ವಿಜಯ್ ಎಂದು ಹಾಗೂ ಹಲ್ಲೆಗೊಳಗಾದ ಯುವಕರನ್ನು ಸುನಿಲ್ ಎಂದು ಗುರುತಿಸಲಾಗಿದೆ. ಈ ಕುರಿತು hassan ನಗರ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ. ನಟ ಕಮಲ್ hassan ರವರ ಥಗ್ ಲೈಫ್ ಚಿತ್ರ ಕರ್ನಾಟಕದಲ್ಲಿ ಬಿಡುಗಡೆಗೆ ಸುಪ್ರೀಂಗೆ ಸಲ್ಲಿಸಿದ ವಿಚಾರಕ್ಕೆ ಪ್ರತಿಕ್ರಿಯಿಸಿದ ಸುಪ್ರೀಂ ಕೋರ್ಟ್ ಚಿತ್ರ ಬಿಡುಗಡೆಗೆ ಗ್ರೀನ್ ಸಿಗ್ನಲ್ ನೀಡಿದೆ. ಕರ್ನಾಟಕದಲ್ಲಿ ಚಿತ್ರ ಬಿಡುಗಡೆ ವಿಚಾರಕ್ಕೆ ಮಾತನಾಡಿದ ಡಿಸಿಎಂ ಡಿಕೆ shivarajkumar ಪ್ರತಿಕ್ರಿಯಿಸಿದ್ದಾರೆ.
ದಯವಿಟ್ಟು ನಮ್ಮಲ್ಲಿ ಒಂದು ಲಿಮಿಟೇಷನ್ ಇಟ್ಕೊಳ್ಬೇಕು. I appeal to all the Kannada activities, please be calm. We should respect the court. No one should take law into their hands. ಯಾರು ಕೂಡ ಕಾನೂನನ್ನು ಕೈ ತೆಗೆದುಕೊಳ್ಬಾರ್ದು. ನಮ್ಮ karnataka ರಾಜ್ಯ ಯಾವಾಗಲೂ ಕೂಡ ಶಾಂತಿಯ ಪ್ರಿಯವಾದಂಥ ಇದು. ಅವ್ರ ಅಭಿಪ್ರಾಯ ಹೇಳೋದು ತಪ್ಪಲ್ಲ, ಅವ್ರ ಅಭಿಪ್ರಾಯ ಹೇಳೋಕ್ಕೆ ನಾವು ಅವಕಾಶ ಕೊಟ್ಟಿದ್ದೇವೆ. ಆದರೆ ಕಾನೂನು, ಯಾಕೆಂದರೆ ಎಲ್ಲ ಜಾತಿ, ಎಲ್ಲ ಭಾಷೆ, ಎಲ್ಲ ಸಂಸ್ಕೃತಿನ ನಾವು ಇಲ್ಲಿ ಡೈಜೆಸ್ಟ್ ಮಾಡ್ಕೊಂಡಿದ್ದೀವಿ. ಬೆಂಗಳೂರು ನಗರ, ಬೆಂಗಳೂರು.
ತಮಿಳಿನಿಂದಲೇ kannada ಭಾಷೆ ಹುಟ್ಟಿದ್ದು ಎಂಬ ವಿವಾದವನ್ನು ಮೈಮೇಲೆ ಹಾಕಿಕೊಂಡ ಕಮಲ hassan ಕನ್ನಡಿಗರ ಕ್ಷಮೆ ಕೇಳಲು ಹಿಂಜರಿಕೆ ತೋರಿದ್ದಕ್ಕೆ ಕರ್ನಾಟಕದಲ್ಲಿ ಥಗ್ ಲೈಫ್ ಸಿನಿಮಾವನ್ನು ಬ್ಯಾನ್ ಮಾಡಲಾಗಿತ್ತು. ಈಗ ಕೋರ್ಟ್ನ ಮಧ್ಯಸ್ಥಿಕೆಯಲ್ಲಿ ಕರ್ನಾಟಕದಲ್ಲಿ ಚಿತ್ರ ಬಿಡುಗಡೆಯಾಗುತ್ತಿದೆ. ಚಿತ್ರವನ್ನು ವೀಕ್ಷಿಸುವುದು ಬಿಡುವುದು ಕನ್ನಡಿಗರಿಗೆ ಬಿಟ್ಟ ವಿಚಾರ.
ಆರ್ಸಿಬಿ ಸಂಭ್ರಮಾಚರಣೆಯಲ್ಲಿ ಕಾಲ್ತುಳಿತದ ಪ್ರಕರಣದ ವಿಚಾರವಾಗಿ bjpಯ ಪ್ರತಿಭಟನೆ ಬಗ್ಗೆ ಮಾತನಾಡಿದ ಸಿಎಂ ಸಿದ್ದರಾಮಯ್ಯ, ವಿಮಾನ ದುರಂತಕ್ಕೆ ರಾಜೀನಾಮೆಯನ್ನು ಇವರು ಕೇಳಿಲ್ಲವೇ? ಪೆಹಲ್ಗಾಮ್ ದುರ್ಘಟನೆಗೆ ರಾಜೀನಾಮೆ ನೀಡಿಲ್ಲವೇಕೆ? ಹೊಸದಾಗಿ ನಿರ್ಮಿಸಿದ್ದ ಸೇತುವೆ ಮುರಿದು ಬಿದ್ದು ಅನೇಕರು ಸತ್ತುಹೋದ ಪ್ರಕರಣದಲ್ಲಿ ರಾಜೀನಾಮೆ ಕೇಳಲಿಲ್ಲವೇಕೆ? ಇತ್ತೀಚೆಗೆ ನಡೆದ ರೈಲ್ವೆ ದುರಂತದಲ್ಲಿ ಮಡಿದವರ ಬಗ್ಗೆ ರಾಜೀನಾಮೆ ಕೇಳಲಿಲ್ಲವೇಕೆ ಎಂದು ಪ್ರತಿಪಕ್ಷಗಳನ್ನು ತರಾಟೆಗೆ ತೆಗೆದುಕೊಂಡರು.
ಕರ್ತರ್ತಕ್ಕಂಥ ಪ್ರಯತ್ನ ಮಾಡ್ತಾರೆ.
ಸರ್, ಕಾಲ್ ತುಳಿತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ bjp ಇವತ್ತು ಪ್ರತಿಭಟನೆ ಮಾಡ್ತಾವ್ರೆ ಸರ್, ತಮ್ಮ ರಾಜೀನಾಮೆ ಕೊಡಬೇಕು ಅಂತ.
ಇದಕ್ಕೆ ನೀವು ಕೇಳಿದ್ರ ಪ್ರತಿಭಟನೆ ಕುಂಭಮೇಳದಲ್ಲಿ ಕಾಲ್ತುಳಿತದಲ್ಲಿ 30 ಜನ ಸತ್ರಲ್ಲ, ಮೊನ್ನೆ ಸತ್ರಲ್ಲ 242 ಜನ, ಅದಕ್ಕೆ ಯಾಕೆ ರಾಜೀನಾಮೆ ಕೊಡಬೇಕು?
ಅಂದ್ರೆ ಅಹಮದಾಬಾದ್ ಪ್ರಕರಣನ ಸರ್?
ಅದಲ್ಲಯ್ಯ, ಮೊನ್ನೆ ಅಲಹಾಬಾದ್ ಅಹಮದಾಬಾದ್ ಅದ್ಯಾರು ಸಾಹೇಬ್ ಅದು?
ಅದೇ ಅಹಮದಾಬಾದ್ ಸರ್.
ಆಮೇಲೆ ಗೋಧ್ರಾ ಇನ್ಸಿಡೆಂಟ್ನಲ್ಲಿ ಸತ್ರಲ್ಲ, ಅದ್ಯಾರಕ್ಕೆ ಕೊಡೋದು ಜವಾಬ್ದಾರಿ? ರೈಲ್ವೆ ಇದರಲ್ಲಿ ಸತ್ರಲ್ಲ, ಅದಕ್ಕೆ ಯಾರು ಜವಾಬ್ದಾರಿ ಕೊಡೋದು? ಯಾರಿಗೆ ಜವಾಬ್ದಾರಿ ಕೊಡಬೇಕಪ್ಪ? ಆಮೇಲೆ ಬ್ರಿಡ್ಜು ಇದ್ದಕ್ಕಿದ್ದಲ್ಲೇ ಉದ್ಘಾಟನೆ ಮಾಡುವಲ್ಲೇ ಬಿದ್ದೋಯ್ತಲ್ಲ, ಕಟ್ಟಿದ ತಕ್ಷಣ ಬಿದ್ದೋಯ್ತಲ್ಲ, 140 ಜನ ಸತ್ರು, ಅದಕ್ಕೆ ಯಾರು ಕೊಡಬೇಕು?
ಅಂದ್ರೆ ಪ್ರಧಾನಿಯವರು ರಾಜೀನಾಮೆ ಕೊಡ್ಬೇಕು.
ನಾನು ಅದನ್ನು ಡಿಫೆನ್ಸ್ ತಗೋತಾ ಇಲ್ಲ, ಅದನ್ನು ಎಕ್ಸ್ಕ್ಯೂಸ್ ಆಗಿ ತಗೋತಾ ಇಲ್ಲ. ಸಿ, ರಾಜೀನಾಮೆ ಕೇಳ್ತಕ್ಕಂಥ ಇವರು what moral right these people have? ಈಗ ಕಾಲ್ ತುಳಿತದಲ್ಲಿ ಸತ್ತದ್ದಲ್ವ ಕುಂಭಮೇಳದಲ್ಲಿ, ಆಗ ಆದಿತ್ಯನಾಥ್ ರಾಜೀನಾಮೆ ಕೊಟ್ರ ಅಥವಾ ಇವ್ರೇನಾರು ಕೇಳಿದ್ರ? ಇವ್ರು ಕೇಳಿದ್ರೇನ್ರಿ? ಮತ್ತೆ ಈಗೇನು ಇದಕ್ಕಿದೆಲ್ಲ ಏನು ರಾಜಕೀಯಕ್ಕೋಸ್ಕರ ಮಾಡ್ತಾ ಇದ್ದಾರೆ.
ಬೆಂಗಳೂರಿನ ಮೆಜೆಸ್ಟಿಕ್ನಲ್ಲಿ ಸಿಗರೇಟ್ ಸೇದಿದ್ದಕ್ಕೆ ಯುವಕರ ಮೇಲೆ ಪೊಲೀಸರು ಹಲ್ಲೆ ನಡೆಸಿದ ಘಟನೆ ನಡೆದಿದೆ. ಈ ದೌರ್ಜನ್ಯದ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದ್ದು ಸಾರ್ವಜನಿಕರ ಆಕ್ರೋಶಕ್ಕೆ ಕಾರಣವಾಗಿದೆ. ಸಾರ್ವಜನಿಕ ಸ್ಥಳಗಳಲ್ಲಿ ಧೂಮಪಾನ ಮಾಡಿದ್ದಾರೆ ಎಂಬ ಕಾರಣಕ್ಕೆ ಹಲ್ಲೆಗೊಳಗಾದ ಯುವಕರನ್ನು ಪೊಲೀಸರು ಅಂಡರ್ ಪಾಸ್ಗೆ ಕರೆದೊಯ್ದು ಮತ್ತಷ್ಟು ಥಳಿಸಿದ್ದಾರೆ ಎನ್ನಲಾಗಿದೆ.
ಇಂದು ಭಾರತದ ಷೇರು ಮಾರುಕಟ್ಟೆಗಳು ನಷ್ಟದಲ್ಲಿ ಮುಕ್ತಾಯವಾಗಿವೆ. ನಿಫ್ಟಿ 50 ಸೂಚ್ಯಂಕವು 93 ಅಂಕಗಳು ಕುಸಿತಗೊಂಡು 24,853.40ಕ್ಕೆ ತಲುಪಿದೆ. ಸೆನ್ಸೆಕ್ಸ್ ಕೂಡ 212.85 ಅಂಕಗಳ ಇಳಿಕೆಯೊಂದಿಗೆ 81,583.30ರಲ್ಲಿ ಸ್ಥಿರವಾಗಿದೆ. ಇಂದಿನ ಬಂಗಾರ ಮತ್ತು ಬೆಳ್ಳಿಯ ಬೆಲೆಯ ಅಪ್ಡೇಟ್. 22 ಕ್ಯಾರೆಟ್ ಬಂಗಾರ ಪ್ರತಿ ಗ್ರಾಂಗೆ 9,199 ರೂಪಾಯಿ, 24 ಕ್ಯಾರೆಟ್ ಬಂಗಾರ ಪ್ರತಿ ಗ್ರಾಂಗೆ 9,939 ರೂಪಾಯಿ, 18 ಕ್ಯಾರೆಟ್ ಬಂಗಾರ ಪ್ರತಿ ಗ್ರಾಂಗೆ 7,609 ರೂಪಾಯಿ, ಬೆಳ್ಳಿ ಪ್ರತಿ ಗ್ರಾಂಗೆ 109.90 ಪೈಸೆ. Rajadhari ಚಾನೆಲ್ ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೆ ಸಬ್ಸ್ಕ್ರೈಬ್ ಮಾಡಿ.
Rajadhari TV, ಅಡೆತಡೆಯಿಲ್ಲದ ಪ್ರಜಾದಾರಿ.